ನೋಡಿ, ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ ಇರೋ ಬ್ಲೌಸ್ ಅನ್ನ ನಾವು ಇವಾಗ ಕಟ್ ಮಾಡ್ತಾ ಇದೀವಿ. ನೋಡಿ, ಇವಾಗ ನಾವು ಬ್ಯಾಕ್ ಪಾರ್ಟ್ ಅನ್ನ ಏನ್ ಮಾರ್ಕಿಂಗ್ ಮಾಡ್ಕೊಂಡಿದ್ವಿ ಸ್ನೇಹಿತರೆ, ಇಲ್ಲಿ ಒಂದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಒಂದು ಕಾಲ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಕಾಲ್ ಇಂಚು ಅಥವಾ ಹಾಫ್ ಇಂಚು ನೀವು ಎಷ್ಟು ಯೂಸ್ ಮಾಡ್ತೀರಾ ಅಷ್ಟನ್ನ ನೀವು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ನಾವು ಹಾಫ್ ಇಂಚು ಜಾಸ್ತಿ ಆಗುತ್ತೆ ಸ್ನೇಹಿತರೆ, ಹಾಫ್ ಇಂಚ್ಗಂತೂ ಸ್ವಲ್ಪ ಜಾಸ್ತಿ, ಕಾಲ್ ಇಂಚ್ಗಂತೂ ಹಾಫ್ ಇಂಚ್ಗಂತೂ ಸ್ವಲ್ಪ ಕಡಿಮೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ತರ ಒಂದು ಲೈನ್ ಹಾಕೊಂಡು ನಾವು ಎಲ್ಲಿ ಬಟ್ಟೆನ ವೇಸ್ಟ್ ಮಾಡ್ಲಿದ್ದಂಗೆ ಹಾಕಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟನ್ನ ಇಟ್ಟು ನಾವು ಆಸ್ it is ಇದು ಹೆಂಗಿದೆಯೋ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಶೋಲ್ಡ್ರು, ಹಾಗೆ ನೆಕ್ ಬಿಡ್ತು ಎಷ್ಟಿದೆ ಅಷ್ಟಕ್ಕೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ನೋಡಿ, ಚೆಸ್ಟ್ ಮೆಜರ್ಮೆಂಟ್ ಇಲ್ಲಿ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಿ ಬ್ಯಾಕ್ ಸೈಡ್ ಅಲ್ಲಿ, ಇದನ್ನ ಸೇಮ್ ಆಸ್ it is ಹೆಂಗಿದೆ ಹಂಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ, ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನಮಗೆ ನೆಕ್ ಲೆಂತ್ ಎಲ್ಲ ಬೇರೆ ಬೇರೆ ರೀತಿನೇ ಫ್ರಂಟ್ ಅಲ್ಲಿ ಬೇರೆ ಬೇರೆ ರೀತಿ ಬರುತ್ತೆ ಸ್ನೇಹಿತರೆ. ಇದಕ್ಕೆ ನಾವು ಲೈನ್ ಹಾಕೋಣ. ನೋಡಿ, ಈ ರೀತಿ ನಿಮ್ಗೆ ಈ ಈ ಸ್ಕೇಲ್ ಸಿಕ್ಕರೆ ತುಂಬಾ ಈಸಿಯಲ್ಲಿ ನೀವು ಮಾರ್ಕನ್ನು ಮಾಡ್ಕೋಬಹುದು. ಓಕೆ, ಹಾಗೆ ನೋಡಿ, ಈ ಕಾರ್ನರ್ ಸೈಡಲ್ಲಿ ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಂಡು ನಾವು ಇದನ್ನ ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೋಬೇಕು. ಓಕೆ, ಈ ರೀತಿ ನಾವು ಫ್ರಂಟ್ ಆರ್ಮೋಲ್ ಶೇಪನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಹಾಗೆ ಇದಕ್ಕೆ ನೆಕ್ ಲೆಂತ್ಗೆ ಒಂದು ಮಾರ್ಕ್ ಹಾಕಂತ ಇದೀನಿ. ನೋಡಿ, ಫ್ರಂಟ್ ನೆಕ್ ಲೆಂತ್ ಬಂದು ಸ್ನೇಹಿತರೆ ಇದಕ್ಕೆ ನಾನು ಆರು ಇಂಚ್ ಇಡ್ತಾ ಇದ್ದೀನಿ. ನೋಡಿ, ಆರು ಇಂಚು ನೆಕ್ಕಿಗೆ ಮಾರ್ಕ್ ಮಾಡ್ಕೋಣ. ಅದಕ್ಕಿಂತ ಮುಂಚೆ ನಾನು ಇಲ್ಲಿ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅನ್ನ ಮಾರ್ಕ್ ಮಾಡ್ಬಿಡ್ತೀನಿ. ನೋಡಿ, ನಾವು ಮೆಜರ್ಮೆಂಟ್ ತಗೊಂಡಿರುವಾಗ ಸ್ಟಿಚಿಂಗ್ ಲೆಸ್ ಮಾಡಿ ಸ್ಟಿಚಿಂಗ್ ಮಾರ್ಜಿನ್ ಲೆಸ್ ಮಾಡಿ ತಗೊಂಡಿರ್ತೀವಿ. ಹಾಗಾಗಿ ನೋಡಿ, ಆರು ಇಂಚು ನಾನು ನೆಕ್ ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ ಫ್ರಂಟ್ ಪಾರ್ಟ್ ಅಲ್ಲಿ. ಹಾಗೆ ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಓಕೆ ಸ್ನೇಹಿತರೆ, ಇವಾಗ ಇದಕ್ಕೆ ಡಾಟ್ ಪಾಯಿಂಟ್ ಬಂದು ನೋಡಿ, ಮೇನ್ ಡಾಟ್ ಅಫೆಕ್ಸ್ ಪಾಯಿಂಟ್ ಅಂತೀವಿ ನಾವು. ಫಸ್ಟ್ ಅಫೆಕ್ಸ್ ಪಾಯಿಂಟ್ ಬಂದು ನಾನು ಇದಕ್ಕೆ ಒಂಬತ್ತು ಇಂಚ್ ಇಡ್ತಾ ಇದ್ದೀನಿ ಈ ಮೆಜರ್ಮೆಂಟ್ಗೆ. ನೋಡಿ, ನಮಗೆ ಒಂಬತ್ತು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ನಾನು ಹನ್ನೊಂದು ಇಂಚು ಪ್ಲಸ್ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ನೋಡಿ, ಹನ್ನೊಂದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್. ಇವೆರಡಕ್ಕೂ ಒಂದು ಲೈನ್ ಹಾಕೋಣ. ನೋಡಿ, ಇದಕ್ಕೆ ನಾನು ಕೆಳಗಡೆ ಹಾಫ್ ಇಂಚು ಮಾರ್ಜಿನ್ ಸೇರಿಸಿ ನಾನು ಆಲ್ರೆಡಿ ಸೆಕೆಂಡ್ ಹಾಫ್. ಸ್ನೇಹಿತರೆ, ಇವಾಗ ಮೇನ್ ಡಾಟ್ ಬಂದು ಎಲ್ಲಿ ಹಿಡಿಬೇಕು ಅಂದ್ರೆ ನೋಡಿ, ನಮಗೆ ಅಳತೆ ಬ್ಲೌಸ್ ಕೊಟ್ಟಿಲ್ಲ. ಅಳತೆ ಬ್ಲೌಸ್ ಕೊಟ್ಟರೆ ಖಂಡಿತ ಅದ್ರಲ್ಲಿ ಹೆಂಗಿರುತ್ತೆ ನಾವು ಮಾಡ್ಬೋದು. ಬಟ್ ಇವಾಗ ಚೆಸ್ಟ್ ಮೆಜರ್ಮೆಂಟ್ ಎಷ್ಟಿದೆ, ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ ಇದೆ. ಇದನ್ನ ನಾವು ಹತ್ತರಿಂದ ಡಿವೈಡ್ ಮಾಡ್ಕೋಬೇಕು. ಹತ್ತರಿಂದ ಡಿವೈಡ್ ಮಾಡಿದ್ರೆ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ ಮೂರು ಪಾಯಿಂಟ್ ಎರಡು ಅಂತ ಹೇಳಿ. ಅವಾಗ ನಾವು ಇಲ್ಲಿಂದ ಮೂರು ಪಾಯಿಂಟ್ ಎರಡಕ್ಕೆ ನಾವು ಒಂದು ಮಾರ್ಕ್ ಅನ್ನ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಹಾಗೆ ಸ್ನೇಹಿತರೆ ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕೋಣ. ನೋಡಿ, ಇದು ಮೇನ್ ಡಾಟ್ ಪಾಯಿಂಟ್. ಇವಾಗ ಈ ಬ್ಲೌಸ್ಗೆ ನಾವು ಡಾಟ್ ಅನ್ನ ಎಷ್ಟು ಹಿಡಿಬೇಕು ಅಂದ್ರೆ ಸ್ನೇಹಿತರೆ, ಇದಕ್ಕೆ ನಾವು ಎರಡು ಇಂಚು ಡಾಟ್ ಹಿಡಿದ್ರೆ ಸಾಕು. ನೋಡಿ, ಇದು ತರ್ಟಿ ಟು ಚೆಸ್ಟ್ ಮೆಜರ್ಮೆಂಟ್ ಕಡಿಮೆ ಇರೋದ್ರಿಂದ ನಾವು ಎರಡು ಇಂಚು ಡಾಟ್ ಡಾಟ್ ಹಿಡಿದ್ರೆ ಸಾಕಾಗುತ್ತೆ. ನೋಡಿ, ನಾನು ಎರಡು ಇಂಚು ಇದಕ್ಕೆ ತಗೊಂಡಿದ್ದೀನಿ. ಇದು ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ, ಬ್ಲೌಸ್ ಸೈಜ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ಸ್ನೇಹಿತರೆ ನೋಡಿ, ಸೆಕೆಂಡ್ ಡಾಟ್ ಪಾಯಿಂಟ್ ಏನ್ ಮಾರ್ಕ್ ಮಾಡ್ಕೊಂಡಿದ್ದೀವಿ ನಾವು, ಸೆಕೆಂಡ್ ಲೈನ್ ಏನಿದೆ ಇದಕ್ಕಿಂತ ಮೇಲಕ್ಕೆ ಒಂದು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಇದು ನಮಗೆ ಇವಾಗ ನೋಡಿ, ನಮಗೆ ಅಳತೆ ಬ್ಲೌಸ್ ಕೊಟ್ಟಾಗ ನಮ್ಗೆ ಈಸಿಯಾಗಿ ಅದು ಎಷ್ಟಿತ್ತೋ ಪಟ್ಟಿ ಅಷ್ಟು ಮಾರ್ಕ್ ಮಾಡ್ಕೋಬಹುದು. ಬಟ್ ನಮ್ಗೆ ಅಳತೆ ಬ್ಲೌಸ್ ಇಲ್ಲ, ಹಾಗಾಗಿ ನಾವು ಈ ರೀತಿ ನಾವು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿಂದ ಒಂದು ಹಾಫ್ ಇಂಚು ಇನ್ನೊಂದು ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ನಾವು ನೋಡಿ ಈ ತರ ಲೈನ್ ಹಾಕೋಬೇಕು.
ನೋಡಿ ಇದನ್ನ ಸ್ವಲ್ಪ ರೌಂಡ್ ಶೇಪಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ ನೀವು, ತುಂಬಾ ಈಸಿಯಾಗಿ ಶೇಪು ತುಂಬಾ ಫಿನಿಶಿಂಗ್ ಆಗಿ ಬರುತ್ತೆ. ಸ್ನೇಹಿತರೆ ಇವಾಗ ನೋಡಿ ವೇಸ್ಟ್ ಸೊಂಟದ ಅಳತೆ ಎಷ್ಟಿದೆ, ಇಪ್ಪತ್ತಾರು ಇದೆ. ಇಪ್ಪತ್ತಾರು ನಾಲ್ಕನೇ ಒಂದು ಭಾಗ ಬಂದು ನಮಗೆ ಆರೂವರೆ ಬರುತ್ತೆ ಅಂತ ಬ್ಯಾಕ್ ಸೈಡ್ ಅಲ್ಲಿ ಆರೂವರೆ ಇಟ್ಟಿದ್ದೀವಿ ನಾವು. ನೋಡಿ ಇಲ್ಲಿ ಆರೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದೀನಿ. ನಾವು ಡಾಟ್ ಅನ್ನ ಎಷ್ಟು ಇಂಚ್ ಹಿಡಿದೀವಿ, ಎರಡು ಇಂಚ್ ಡಾಟ್ ಹಿಡಿದೀವಿ. ಹಾಗಾಗಿ ಇಲ್ಲಿ ಎರಡು ಇಂಚು ಎಕ್ಸ್ಟ್ರಾ ತಗೋಬೇಕು, ಯಾಕಂದ್ರೆ ಡಾಟ್ ಹಿಡಿದ್ಮೇಲೆ ಎರಡು ಇಂಚು ಕಡಿಮೆ ಆಗುತ್ತೆ. ಹಾಗೆ ನೋಡಿ ಮಾರ್ಜಿನ್ ಎಷ್ಟು ಬಿಟ್ಟಿದೀವಿ, ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್. ನೋಡಿ ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ನೋಡಿ ಈ ರೀತಿ ನಾವು ಎಕ್ಸ್ಟ್ರಾ ಮಾರ್ಜಿನ್ಗೆ ಒಂದು ಲೈನ್ ಹಾಕ್ತಾ ಇದೀನಿ. ಇವಾಗ ಬಂದು ಸ್ನೇಹಿತರೆ ಡಾಟ್ಗೆ ಯಾವ ರೀತಿ ಮಾರ್ಕ್ ಮಾಡೋದಂದ್ರೆ ನೋಡಿ ಎರಡು ಸೆಂಟರ್ಗೆ ಒಂದು ಡಾಟ್ ಮಾರ್ಕ್ ಮಾಡ್ಕೊಳ್ಳಿ. ನಾಲ್ಕು ಕಾಲು ಇಂಚ್ ಇದೆ, ನಾಲ್ಕು ಕಾಲು ಅರ್ಧ ಬಂದು ಎರಡು ಪಾಯಿಂಟ್ ಒಂದ್ ಆಗುತ್ತೆ, ಎರಡು ಇಂಚು ಒಂದ್ ಗೆರೆ ಆಗುತ್ತೆ. ನೋಡಿ ಇಲ್ಲಿ ಒಂದು ಡಾಟ್ ಬರುತ್ತೆ. ಹಾಗೆ ನಾವು ಮೇನ್ ಡಾಟ್ ಇದೆಯಲ್ಲ ನೋಡಿ, ಮೇನ್ ಡಾಟ್ ಹತ್ರ ಈ ತರ ಸ್ಕೇಲ್ ಇಟ್ಟಾಗ ನಮ್ಗೆ ಈಸಿಯಾಗಿ ಇಲ್ಲಿ ಆರ್ಮೋಲ್ ಹತ್ರ ಡಾಟ್ ಬರುತ್ತಲ್ಲ, ಅದು ತುಂಬಾ ಈಸಿಯಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಅದು ಅಲ್ಲೇ ಬರುತ್ತೆ. ನಾವು ಇದನ್ನ ಹಿಡಿದ ಮೇಲೆ ಖಂಡಿತ ಇದನ್ನ ಹಿಡಿದ್ರೆ ನೀವು ಎಕ್ಸಾಕ್ಟ್ ಆಗಿ ಅಲ್ಲಿಗೆ ಬರುತ್ತೆ. ಅದು ಫೋರ್ತ್ ಡಾಟ್ ಬಂದು ನಾವು ಮಾರ್ಕ್ ಮಾಡಲ್ಲ ಸ್ನೇಹಿತರೆ, ಯಾಕಂದ್ರೆ ಇದು ನಾವು ಇಲ್ಲಿ ಆರ್ ಹಾಫ್ ಇಂಚು ಮೇಲಕ್ಕೆ ಕ್ರಾಸ್ ತಗೊಂಡಿದೀವಿ, ಹಾಗಾಗಿ ಆ ಡಾಟ್ ಬರಲ್ಲ ಅನ್ಕೋತೀನಿ. ಬಂದ್ರೆ ನೀವು ನಂತರ ನೀವು ಸ್ಟಿಚಿಂಗ್ ಮಾಡ್ಬೇಕಾದ್ರೆ ಅದನ್ನ ಹಿಡಿಬೇಕಾಗುತ್ತೆ. ಕೆಲವೊಂದು ಬ್ಲೌಸ್ಗೆ ಬರುತ್ತೆ, ಕೆಲವೊಂದಕ್ಕೆ ಬರಲ್ಲ. ಅದು ಏನು ಡಿಫ್ರೆನ್ಸ್ ಆಗುತ್ತೆ ಅಂದ್ರೆ ನೋಡಿ ಯಾಕೆ ಬರುತ್ತೆ ಯಾಕೆ ಬರಲ್ಲ ಅಂದ್ರೆ ಬೆಲ್ಟ್ ಕಟ್ ಮಾಡೋ ರೀತಿಯಲ್ಲಿ ಅದು ಚೇಂಜಸ್ ಆಗುತ್ತೆ. ಇಲ್ಲಾಂದ್ರೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರೆ, ಅದ್ರಾಗ ಅದು ಬೇರೆ ತರ ಇದ್ದಾಗ ನಾವು ಇಲ್ಲಿ ಬೇರೆ ತರ ಕಟ್ ಮಾಡಿದಾಗ ಅಲ್ಲಿ ಕೂಡ ಡಿಫ್ರೆನ್ಸ್ ಬರೋ ಸಾಧ್ಯತೆ ಇರುತ್ತೆ. ನೋಡಿ ಇದಕ್ಕೆ ನಾವು ನ್ಯಾಚ್ ಹಾಕೋಣ ಡಾಟಿಗೋಸ್ಕರ. ನೋಡಿ ನಾವಿವಾಗ ನಾವು ಬೆಲ್ಟ್ ಅನ್ನ ಕಟ್ ಮಾಡೋಣ. ನೋಡಿ ಬೆಲ್ಟ್ ಅನ್ನ ಕಟ್ ಮಾಡಿಲ್ಲ, ಇವಾಗ ಬಂದು ಬೆಲ್ಟ್ ಅನ್ನ ಕಟ್ ಮಾಡ್ಕೊಳ್ಳೋಣ. ಬೆಲ್ಟ್ ಅನ್ನ ಕಟ್ ಮಾಡ್ಲಿಕ್ಕೆ ನಾವು ಫ್ರಂಟ್ ಪಾರ್ಟು ಬ್ಯಾಕ್ ಪಾರ್ಟು ಎರಡು ತಗೋಬೇಕು, ಯಾಕಂದ್ರೆ ನಮಗೆ ಅಳತೆ ಬ್ಲೌಸ್ ಇಲ್ಲ ಸ್ನೇಹಿತರೆ. ಇದು ಅಳತೆ ಬ್ಲೌಸ್ ಇಲ್ದಿರೋದ್ರಿಂದ ನಾವು ಮೆಜರ್ಮೆಂಟ್ ಬ್ಲೌಸ್ ಅನ್ನ ಕಟ್ ಮಾಡ್ತಾ ಇದೀವಿ. ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಯಾವ ರೀತಿ ಕಟ್ ಮಾಡ್ಬೇಕು ಅದನ್ನ ಮಾತ್ರ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಇವಾಗ ಫ್ರಂಟ್ ಪಾರ್ಟ್ ಏನು ನಾವು ಕಟ್ ಮಾಡಿದೀವಿ, ಅದನ್ನ ತಗೊಳ್ಳೋಣ ಸ್ನೇಹಿತರೆ. ನೋಡಿ ಈ ರೀತಿ ಇಟ್ಕೊಂಡ್ಬಿಡಿ ನೀವು, ನಮಗೆ ಡಾಟ್ ಎಷ್ಟು ಬೇಕು ಅನ್ನೋದು ತುಂಬಾ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಇಲ್ಲಿ ಗೊತ್ತಾಗುತ್ತೆ. ನೋಡಿ ನಮ್ಗೆ ನಮಗೆ ಬೇಕಾದ್ರೆ ಡಾಟ್ ಅನ್ನ ಇವಾಗಲೇ ಬಿಡ್ಬೋದು ಸ್ನೇಹಿತರೆ. ಅದಕ್ಕೆ ಹೇಳಿದೆ ನಿಮಗೆ, ನಮ್ಗೆ ಅಳತೆ ಬ್ಲೌಸ್ ಕೊಟ್ಟಾಗ ಖಂಡಿತ ಅದರಲ್ಲಿ ಇದ್ರೆ ಅದ್ರ ಬಂದ್ಬಿಡುತ್ತೆ, ಇಲ್ಲಾಂದ್ರೆ ಇಲ್ಲ. ಬಟ್ ನಾವು ನೋಡಿ ಇಲ್ಲಿ ಏನ್ ಕಟ್ ಮಾಡ್ತಾ ಇದೀವಿ, ಬಾಡಿ ಮೆಜರ್ಮೆಂಟ್ ತಗೊಂಡು ಕಟ್ ಮಾಡ್ತಾ ಇದೀವಿ. ನೋಡಿ ಈ ರೀತಿ ಇಟ್ಕೊಂಡಾಗ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ನೀವೇನಾದ್ರೂ ಡಾಟ್ ಬಿಡ್ತೀವಿ ಅಂದ್ರೆ ಅರ್ಧ ಇಂಚು ಎಕ್ಸ್ಟ್ರಾ ತಗೋಬೇಕಾಗುತ್ತೆ. ನೋಡಿ ಡಾಟ್ ಹಿಡಿಯೋಣ ಸ್ನೇಹಿತರೆ, ಏನ್ ತೊಂದರೆ ಇಲ್ಲ. ನೋಡಿ ಇಲ್ಲಿ ಆ, ಇಷ್ಟು ಒಂದ್ ಇಂಚು ಟೋಟಲ್ ಫೋಲ್ಡ್ ಮಾಡೋಣ. ಹಾಫ್ ಇಂಚು ನಮಗಿಲ್ಲಿ ಡಾಟಿಗೋಸ್ಕರ ಬೇಕಲ್ಲ, ಹಾಗಾಗಿ ನೋಡಿ ಇಲ್ಲಿ ಒಂದ್ ಇಂಚು ನಾನು ಟೋಟಲ್ ಫೋಲ್ಡ್ ಮಾಡಿದ್ದೀನಿ. ಇಲ್ಲಿ ಇದು ರೆಡಿ ಬಂದು ಎಷ್ಟು ಬೇಕು ನಮಗೆ ಅಲ್ಲಿ ನೋಡಿ ತೋರಿಸ್ತೀನಿ. ಇದು ಹಾಫ್ ಇಂಚು. ಓಕೆ ನೋಡಿ ನಮಗೆ ಮಾರ್ಜಿನ್ ಸೇರಿಸಿ ಎರಡು ಮುಕ್ಕಾಲು ಇಂಚು ಬೇಕು ಸ್ನೇಹಿತರೆ. ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಅಲ್ಲಿಗೆ ಒಂದು ಮುಕ್ಕಾಲಿದೆ, ನಾವು ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿದ್ರೆ ಎರಡು ಮುಕ್ಕಾಲು ಬೇಕು. ಒಂದು ಮುಕ್ಕಾಲಿದೆ ಸ್ನೇಹಿತರೆ, ಇದು ನೋಡಿ ಒಂದು ಮುಕ್ಕಾಲಿದೆ, ನಾವು ಒಂದು ಇಂಚ್ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನೋಡಿ ಈ ಸೈಡ್ ನೋಡ್ಕೊಂಡ್ರೆ ಸಾಕು, ಈ ಸೈಡ್ ನಮಗೆ ಅವಶ್ಯಕತೆ ಇಲ್ಲ. ನಾನು ನಿಮ್ಗೆ ಯಾವ ರೀತಿಯಿಂದ ತೋರಿಸ್ತೀನಿ ನೋಡಿ, ಮೊದಲಿಗೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕೋಣ. ಮುಕ್ಕಾಲು ಇಂಚು ಬೆಲ್ಟ್ ಬಂತು. ಫಸ್ಟಿಗೆ ಒಂದು ಮುಕ್ಕಾಲು ಪ್ಲಸ್ ಒಂದು ಇಂಚ್ ಎರಡು ಸ್ಟಿಚಿಂಗ್ ಮಾರ್ಜಿನ್, ಅದಕ್ಕೆ ಎರಡು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಅನ್ನ ಹಾಕೋಣ. ಸಿಂಪಲ್ ಇದು ನಿಮಗೆ ಬೆಲ್ಟ್ ಅನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಈಸಿ ಆಗುತ್ತೆ, ಬೆಲ್ಟ್ ಅನ್ನು ನಾವು ಯಾವ ರೀತಿ ಕಟ್ ಮಾಡ್ಬೇಕು ಅನ್ನೋದನ್ನ. ಸ್ನೇಹಿತರೆ, ನಾವು ಇಲ್ಲಿ ನೀವು ವಿಡಿಯೋನ ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಏನ್ ಕ್ರಾಸ್ ಬಂತಲ್ಲ ನೋಡಿ, ಇದು ಕ್ರಾಸ್ ಏನ್ ಇಟ್ಟಿವಿ ನಾವು ಒಂದ್ ಇಂಚ್ ಇಟ್ಟಿದೀವಿ, ಹೌದಾ? ಆ ಒಂದ್ ಇಂಚಿನ ನಾವು ಇಲ್ಲಿ ಎಕ್ಸ್ಟ್ರಾ ತಗೋಬೇಕು, ಮೇಲಕ್ಕೆ ಒಂದು ಮಾರ್ಕ್ ಮಾಡ್ಕೋಬೇಕು. ನೋಡಿ, ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ಇಲ್ಲಿ ನೋಡಿ, ಇಲ್ಲಿ ಒಂದ್ ಇಂಚ್ ಎಕ್ಸ್ಟ್ರಾ ತಗೋಬೇಕು. ಹಾಗೆ ನಾವು ಡಾಟ್ ಅನ್ನ ಎಷ್ಟು ಇಟ್ಟಿದೀವಿ, ಮೂರು ಪಾಯಿಂಟ್ ಎರಡಕ್ಕೆ ಡಾಟ್ ಪಾಯಿಂಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದೀವಿ. ಚೆಸ್ಟ್ ಮೆಜರ್ಮೆಂಟ್ ಹತ್ತನೇ ಒಂದು ಭಾಗ ಬಂದು ಎಷ್ಟು ಬರುತ್ತೋ ಅಷ್ಟಕ್ಕೆ ನಾವು ಮಾರ್ಕ್ ಅನ್ನ ಮಾಡ್ಕೊಂಡಿದೀವಿ. ನೋಡಿ, ಈ ರೀತಿ ನಾವು ಅದಕ್ಕೆ ಸಿಂಪಲ್ ಆಗಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಕ್ರಾಸ್ ಬೆಲ್ಟು ನಿಮಗೆ ತುಂಬಾ ಈಸಿಯಾಗಿ ಸಿಕ್ಬಿಡುತ್ತೆ. ಇವಾಗ ಸೊಂಟದ ಅಳತೆ ಬಂದು ಎಷ್ಟಿದೆ, ಆರೂವರೆ ಇದೆ. ಚೆಸ್ಟ್ ಮೆಜರ್ಮೆಂಟ್ ಬಂದು, ಸಾರಿ, ವೇಸ್ಟ್ ಮೆಜರ್ಮೆಂಟ್ ಬಂದು ಇಪ್ಪತ್ತಾರು ಇದೆ. ಇಪ್ಪತ್ತಾರು ನಾಲ್ಕನೇ ಒಂದು ಭಾಗ ಬಂದು ನಮಗೆ ಆರೂವರೆ ಬರುತ್ತೆ. ನೋಡಿ, ಆರೂವರೆ ಪ್ಲಸ್ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಒಂದು ಹಾಫ್ ಇಂಚು ಜಾಸ್ತಿ ತಗೊಳ್ಳಿ. ನೋಡಿ, ಏನಾದರೂ ನೀವು ಡಾಟ್ ಹಿಡಿಯೋದು ಕಮ್ಮಿ ಮಾಡಿದ್ರೆ, ಹೆಚ್ಚು ಕಮ್ಮಿ ಮಾಡಿದ್ರೆ ಅಂದ್ರೆ ಹಾಫ್ ಇಂಚು ಜಾಸ್ತಿ ಇರಲಿ, ಹಾಗಾಗಿ ಹೇಳ್ತಾ ಇದ್ದೀನಿ. ನೋಡಿ, ಇವಾಗ ಕಟ್ ಮಾಡ್ಕೊಂತ ಇದ್ದೀನಿ. ತುಂಬಾ ಸಿಂಪಲ್ ಸ್ನೇಹಿತರೆ, ಇದು ಬೆಲ್ಟ್ ಅನ್ನ ಈ ರೀತಿ ಕಟ್ ಮಾಡಿ ನಿಮಗೆ ಎಕ್ಸಾಕ್ಟ್ ಆಗಿ ಬರುತ್ತೆ. ಇನ್ನೂ ಅರ್ಥ ಆಗಿಲ್ಲ ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ.